ನಮ್ಮದೊಂದು ಭ್ರಮೆ ಇದೆ, ಏನು? ಅಯ್ಯೋ ಕೆಟ್ಟವರೆಲ್ಲ ತುಂಬ ಚೆನ್ನಾಗಿದ್ದಾರೆ ಸ್ವಾಮಿ, ಒಳ್ಳೆಯವರು ನಾವು, ಸತ್ಯ ನ್ಯಾಯ ನಿಷ್ಠೆ ಅಂದುಕೊಂಡು ಈ ಕಣ್ಣೀರು ಹಾಕ್ತಾ ಕೂತಿದ್ದೀವಿ. ಅತ್ತೆ ಸೊಸೆದೇ ತಗೊಳ್ಳೋಣ, ಕೆಲವರು ಸೊಸೆಗಳಿದ್ದಾರೆ, ಅತ್ತೆ ಒಂದು ಮಾತಂದರೆ ಅತ್ತೆಯ ಜಿಟ್ಟು ಹಿಡ್ಕೊಂಡು ಕಪಾಳಕ್ಕೆ ಪಡ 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 ಕಪಾಳ ಕೊಡೆಯವರು ಸೊಸೆದಿರಿದ್ದಾರೆ. ಇನ್ನೂ ಕೆಲವೊಬ್ಬರಿದ್ದಾರೆ, ಅಯ್ಯೋ ಅತ್ತೆ ಬೇರೆ ಅಲ್ಲ ತಾಯಿ ಬೇರೆ ಅಲ್ಲ, ಅವ್ರು ಏನೋ ಒಂದಂದರೂ ಕೂಡ ಒಂಚೂರು ಸಹಿಸ್ಕೊಂಡು ಹೋಗೋಣಪ್ಪ ಅನ್ನುವ ಸೊಸೆದಿರೂ ಇದ್ದಾರೆ. ಇಲ್ಲಿ ಎರಡು ಥರ ಇದ್ದಾರೆ. ಈಗ ಅತ್ತೆ ತಾಯಿ ಸಮಾನಪ್ಪ, ಒಂಚೂರು ಸಂಚರಿಸ್ಕೊಂಡು ಹೋಗೋಣ, ಸಹಕರಿಸ್ಕೊಂಡು ಹೋಗೋಣ, ಒಂಚೂರು ಸಹನೆ ಮಾಡಿಕೊಂಡು ಹೋಗೋಣ ಅನ್ನುವ ಸೊಸೆದಿರಿಗೆ ಅತ್ತೆ ಹಿಂದಿಂದೇ ನೋವು ಕೊಡ್ತಾವಳೆ, ಹೆಂಗೂ ಸಹಿಸ್ಕೊಳ್ತಾವಳೆ ಅಂತ. ಅದೇ ಜುಟ್ಟು ಹಿಡ್ಕೊಂಡು ಅತ್ತಿಗೆ ನಾಯಿಗೆ ಹೊಡೆದಂಗೆ ಹೊಡೆಯೋ ಸೊಸೆದಿರಿದ್ದಾರಲ್ಲ, ಅಯ್ಯೋ ನನ್ನ ಸೊಸೆ ಸರಿ ಇಲ್ಲ ಅಂದ್ಕೊಂಡು ಅತ್ತೆ ಬಾಯಿ ಮುಚ್ಕೊಂಡಿದ್ದಾಳೆ. ಇಲ್ಲಿ ಅತ್ತೆ ಗೌರವ ಕೊಟ್ಟಿದ್ದಕ್ಕೆ ಅತ್ತೆ ಮತ್ತೆ ಮತ್ತೆ ಬೈತಿದ್ದಾಳೆ, ಅತ್ತೆಯನ್ನು ಜಿಟ್ಟು ಹಿಡ್ಕೊಂಡು ಎರಡೇಟು ಹೊಡೆದಿದ್ದಕ್ಕೆ ಅತ್ತೆ ಸುಮ್ಮನೆ ತಪ್ಪುಗೆಲ್ಲೋ ಅಂತ ಕೂತಿದ್ದಾಳೆ. ಇದರಲ್ಲಿ ಯಾವುದು ಧರ್ಮ? ಅದಕ್ಕೆ ದೊಡ್ಡವರು ಹೇಳ್ತಾರೆ, ಕೆಲವೊಮ್ಮೆ ಇಂಥದ್ದೊಂದು ಧರ್ಮ ಸಂಕಟ ನಮಗೆ ಕಾಡುತ್ತೆ. ತಿರುಗಿಸಿ ಹೊಡೆದವರು ಗೆದ್ದರು, ನಾನು ಸಹನೆ ಮಾಡಿಕೊಂಡು ಸೋತ್ಬಿಟ್ನಲ್ಲ, ನನ್ನ ಬದುಕು ಹಿಂಗೆ ಆಯ್ತಲ್ಲ ಅಂತ ಅನಿಸುತ್ತೆ. ಆದರೆ ನೆನ್ಪಿಟ್ಕೊಳ್ಳಿ, ನೀವು ನಿಮ್ಮ ಬದುಕಲ್ಲಿ ಹಿರಿಯರಿಗೆ ಅಂದರೆ ಅವ್ರದ್ದು ಅತ್ತೆದು ತಪ್ಪಿರುತ್ತೆ, ಆದರೂ ನೀವೊಂದು ಗೌರವ ಕೊಡ್ತೀರಲ್ಲ, ಅದು ನಿಮ್ಮ ಸೋಲಲ್ಲ. ಆ ಸಹನೆ, ಆ ತಾಳ್ಮೆ ನಿಮ್ಮನ್ನು ಮುಂದೆಲ್ಲೋ ಒಂದು ಕಡೆ ಖಂಡಿತ ಒಳ್ಳೆಯ ಜೀವನವನ್ನು ಕೊಡುತ್ತೆ. ಇಲ್ಲ ನಾನು ಅತ್ತೆಗೆ ತಿರುಗಿಸಿ ಹೊಡೆದ್ಬಿಟ್ನಪ್ಪ, ಅತ್ತೆಯೇ ಬೇ ಹೋಗೆ ಮನೆ ಬಿಟ್ಟು ಹೋಗೆ ನೀನು ಅಂತ ಅತ್ತೆನೇ ಕಳಿಸ್ಬಿಟ್ಟೆ, ಇಲ್ಲ ಮಗನ ಕರ್ಕೊಂಡು ನಾನೇ ಅತ್ತೆಯನ್ನು ಮಗನನ್ನು ದೂರ ಮಾಡಿಬಿಟ್ಟೆ, ಇಂಥದ್ದೇನೋ ಅತ್ತೆ ಮೇಲೆ ತುಂಬ ಸ್ಟ್ರಿಕ್ಟ್ ಆ್ಯಕ್ಷನ್ ತಗೊಳ್ಳೋ ಸೊಸೆಯಂದಿರು ಇದ್ದಾರೆ ಎಂದುಕೊಳ್ಳೋಣ. ಅವರ ಅದೇ ಬುದ್ಧಿ ಮುಂದೆಯೂ ಕೂಡ ಅವ್ರಿಗೆ ಗುಂಡಿ ತೋಡಿರುತ್ತೆ. ಅಂದರೆ ಇಲ್ಲ ಅತ್ತೆ ಹೊಡೆದವಳು ನಾಳೆ ಅಲ್ಲಿ ಗಂಡು ನೋಡಿಯಲ್ಲ ಅಂತ ಏನಿಲ್ಲ, ಈ ಬುದ್ಧಿ ಮುಂದೆ ಅವರಿಗೆ ಗುಂಡಿ ತೋಡುತ್ತೆ ಅಲ್ವಾ? ಹಾಗಾಗಿ ತಾಳ್ಮೆ ಮನುಷ್ಯನ ಅತಿ ದೊಡ್ಡ ಗೆಳೆಯ. ಇಲ್ಲಿ ನಮ್ಮ ಮಹಾಭಾರತದಲ್ಲಿ ಧರ್ಮರಾಯನಿಗೆ ಯಮಧರ್ಮ ಕೇಳುವ ಪ್ರಶ್ನೆ, ಯಕ್ಷ ಪ್ರಶ್ನೆ ಅಂತ ಕರಿತೀವಿ. ಅಲ್ಲಿ ಒಂದು ಸರೋವರದಲ್ಲಿ ನೀರನ್ನು ಕುಡಿಲಿಕ್ಕೆ ಹೋದಂತಹ ಧರ್ಮರಾಯನಿಗೆ ಯಕ್ಷ ನನ್ನ ಪ್ರಶ್ನೆಗಳಿಗೆ ಉತ್ತರ ಹೇಳಿಬಿಟ್ಟು ನೀನು ನೀರು ಕುಡಿ ಎಂದಾಗ, ಆಯಿತು ಕೇಳಪ್ಪ ನಿನ್ನ ಪ್ರಶ್ನೆ ಎಂದಾಗ ಧರ್ಮರಾಯ ಯಮಧರ್ಮ ಕೇಳುವಂತಹ ಒಂದು ಪ್ರಶ್ನೆ, ಮನುಷ್ಯನ ನಿಜವಾದ ಗೆಳೆಯ ಯಾರು ಅಂದಾಗ ತಾಳ್ಮೆ ಅಂತ ಧರ್ಮರಾಯ ಉತ್ತರವನ್ನು ಕೊಡ್ತಾನೆ. ಹೌದಲ್ವಾ? ಎಷ್ಟು ಬಾರಿ ಒಂದು ತಾಳ್ಮೆ ನಿಮ್ಮ ಜೀವನದ ಬಹಳ ದೂರದೃಷ್ಟಿಯಿಂದ ಯೋಚನೆ ಮಾಡಿದ್ರೆ ತಾಳ್ಮೆ ನಿಮ್ಮನ್ನು ಎಷ್ಟೋ ದುರಂತಗಳಿಂದ ಕಾಪಾಡಿರುತ್ತೆ, ನಮಗೆ ಗೊತ್ತಿರಲ್ಲ ಅಷ್ಟೇ. ತಿರುಗಿಸಿ ಹೊಡೆದ್ಬಿಟ್ಟೆ ಸರ್, ನಾನೇನು ಸುಮ್ಮನಿರಲಿಲ್ಲ, ತಿರುಗಿಸಿ ಹೊಡೆದ್ಬಿಟ್ಟೆ. ಕೆಲವೊಂದು ಕಡೆ ಅದು ಸರಿ ಅನ್ಸಿದ್ರು ಕೂಡ ಬಹುತೇಕ ಸಮಯ ತಾಳ್ಮೆಯಿಂದ ಇರಿ.
ನನ್ನ ಪ್ರಶ್ನೆ ಏನಾಗಿತ್ತು? ಅಯ್ಯೋ, ಕೆಟ್ಟದ್ದು ಮಾಡಿದವರೆಲ್ಲ ಚೆನ್ನಾಗಿದ್ದಾರೆ, ಒಳ್ಳೇದು ಒಳ್ಳೇದು ಅಂದ್ಕೊಂಡು ಹೋಗು, ನಾವು ಹಿಂಗಿದ್ದೀವಿ ಅಂತ. ಸ್ವಾಮಿ, ನಮಗೇನು ಗೊತ್ತು ಶ್ರೀಮಂತನಿಗಿರೋ ಬಂಧನಗಳೇನು, ಬಾಧೆಗಳೇನು ನಮಗೇನು ಗೊತ್ತು? ಅವನು ಯಾರ್ಯಾರ್ದೋ ತಲೆ ಹೊಡೆದು, ಯಾರ್ಯಾರ್ದೋ ಬದುಕು ಹಾಳು ಮಾಡಿ, ಯಾರ್ಯಾರ್ದೋ ಹಣ ಕಿತ್ಕೊಂಡು, ಯಾರ್ಯಾರ ಮೇಲೂ ದೌರ್ಜನ್ಯ ಮಾಡಿ ಅವನೊಂದಷ್ಟು ಸಂಪಾದನೆ ಮಾಡಿದ್ದಾನೆ, ಹೌದು. ಆದರೆ ಅವನಿಗಿರೋ ಭಯ ಏನು ಗೊತ್ತೇನು? ಅವನಿಗೆ ತಿಂದು ಊಟ ಜೀರ್ಣ ಆಗಲ್ಲ, ಕುಂತ್ರೆ ಸೊಣ್ಣವು, ಎದುರು ಬೆನ್ನೋವು, ಮನೆ ಇದೆ ನಿದ್ದೆ ಇಲ್ಲ, ಹಾಸಿಗೆ ಇದೆ ನಿದ್ದೆ ಇಲ್ಲ, ಸುತ್ತ ಡಾಕ್ಟರ್ಗಳಿದ್ದಾರೆ ಆರೋಗ್ಯ ಇಲ್ಲ, ಯಾವಾಗ ಯಾರು ಬಂದು ನನ್ನನ್ನು ಕೊಲೆ ಮಾಡಿ ನನ್ನ ಹತ್ರ ಇರೋ ಹಣವನ್ನು ಹೊತ್ಕೊಂಡು ಹೋಗ್ತಾರೋ ಅನ್ನೋ ಭಯದಲ್ಲಿ ಅವನು ಬದುಕ್ತಾ ಇದ್ದಾನೆ. ಮನೇಲಿ ಸುಂದರವಾದ ಹೆಂಡತಿ ಇದ್ದಾಳೆ, ಆದರೆ ಇವನಿಗೆ ರೋಗ, ಹೆಂಡತಿಯೊಂದಿಗೆ ಯಾವ ಸುಖವನ್ನೂ ಅನುಭವಿಸುವ ಶಕ್ತಿ ಅವನಲ್ಲಿ ಉಳಿದಿಲ್ಲ. ಶ್ರೀಮಂತನ ಅಥವಾ ಕೆಟ್ಟ ದಾರಿಯಲ್ಲಿ ಹೋಗಿರುವವರ ಅವನ ಒಳಗಿನ ಭಯ, ದುಃಖ, ದುಮ್ಮಾನಗಳು ಅವನಿಗೆ ಬಡವನಿಗಿಂತ ಜಾಸ್ತಿ ಇರುತ್ತೆ. ಆದರೆ ನಮಗೆ ಗೊತ್ತಿರಲ್ಲ ಅಷ್ಟೇ. ನಾವೇನು ಅಂದ್ಕೊಂಡ್ಬಿಡ್ತೀವಿ, ಅಯ್ಯೋ ಅನ್ಯಾಯ ಮಾಡಿದವರೆಲ್ಲ ಚೆನ್ನಾಗವ್ರೆ, ನಾವು ಧರ್ಮ ನೀತಿ ನ್ಯಾಯ ಅಂದುಕೊಂಡು ಹಿಂಗೆ ಒದ್ದಾಡ್ತಾ ಇದ್ದೀವಿ ಅಂತ ನಾವು ಅಂದ್ಕೊಳ್ತೀವಿ. ಆ ಸಿರಿವಂತನ ಪಾಡು ನಮಗೇನು ಗೊತ್ತು? ಅವನು EMI ಕಟ್ಟೋಕ್ಕಾಗದೆ ತಿಂದು ಊಟ ಜೀರ್ಣ ಆಗಲ್ಲ, ಬರೀ ಟೆನ್ಷನ್ನು, ಯಾವ ಬಿಸ್ನೆಸ್ ಲಾಸ್ ಆಗುತ್ತೋ, ಯಾರು ಬಂದು ಎಲ್ಲಿ ಕೊಲೆ ಮಾಡಿ ಇರೋದನ್ನೆಲ್ಲ ಹೊತ್ಕೊಂಡು ಹೋಗ್ತಾರೋ, ಅಥವಾ ಯಾರು ಏನು ಮಾಡ್ತಾರೋ, ಶತ್ರುಗಳು ಜಾಸ್ತಿ, ರೋಗ, ತಿಂದ ಅನ್ನ ಜೀರ್ಣವಾಗಲ್ಲ, ಎದ್ರೆ ಸೊಣ್ಣವು, ಕೂದ್ರೆ ಬೆನ್ನೋವು, ಹೆಂಡತಿ ಇದ್ದಾಳೆ ಅನುಭವಿಸೋ ಶಕ್ತಿ ಇಲ್ಲ, ಎಲ್ಲವೂ ಕೂಡ ಅವನನ್ನು ಕಾಡ್ತಾ ಇರುತ್ತೆ. ಆದರೆ ನಮಗದೆಲ್ಲ ಗೊತ್ತಿಲ್ಲ. ನಾವೇನು ನೋಡ್ತೀವಿ, ಅಯ್ಯೋ ಅವರೆಲ್ಲ ಸುಖವಾಗ ಅವರು ಸ್ವಾಮಿ, ನಾನು ದುಃಖದಲ್ಲಿದ್ದೀನಿ ಅಂತ ನಾವು ಅಂದ್ಕೊಳ್ತೀವಲ್ವ. ನೋಡಿ, ನಿಮ್ಮ ಪಾಲಿಗೆ ಯಾವ ಬದುಕು ಒದಗಿ ಬಂದಿದೆಯೋ ಅದು ನಿಮ್ಮ ಕರ್ಮದ ಫಲ. ಅದು ಒಳ್ಳೆ ಒಳ್ಳೆ ಜೀವನವೋ ಕೆಟ್ಟ ಜೀವನವೋ ನಿಮ್ಮ ಕರ್ಮವನ್ನೇ ನೀವು ಅನುಭವಿಸ್ತಾ ಇದ್ದೀರಿ, ಇನ್ಯಾರ ಕರ್ಮವನ್ನು ನೀವು ಅನುಭವಿಸ್ತಾ ಇಲ್ಲ. ಹಾಗಾಗಿ ಅವನ ಬದುಕು ತುಂಬ ಚೆನ್ನಾಗಿದೆ, ನನ್ನ ಬದುಕು ತುಂಬ ದುಃಖಮಯ, ನಾನು ಏನು ಬಹಳ ದುರದೃಷ್ಟ ಮನುಷ್ಯ, ದೇವರಿಗೆ ನನ್ನ ಮೇಲೆ ಕರುಣೆ ಇಲ್ಲ. ಹೀಗೆ ನಿಮ್ಮ ಜೀವನವನ್ನು ನೀವೇ ಹೀಯಾಳಿಸಿಕೊಳ್ಳಬೇಡಿ. ನಿಮ್ಮದೊಂದು ಪುಟ್ಟ ಮನೆನ, ಸೀಟಿನ ಮನೆನ, ಹೆಂಚಿನ ಮನೆನ, ಗುಡಿಸ್ಲ, ನಿಮಗೂ ಎರಡೇ ಹೊತ್ತು ಊಟ ಇದೆಯಾ, ಆದರೆ ಮೈತುಂಬ ಆರೋಗ್ಯ ಇದೆಯಾ, ಹೆಂಡತಿ ಇದ್ದಾರೆ, ಗಂಡ ಮಕ್ಕಳು, ಏನು ನಿಮ್ಮದೊಂದು ಆರೋಗ್ಯಯುತ ಜೀವನ ಇದ್ದರೆ ನೀವು ಬಂಗಾರದಂಥ ಜೀವನ ಬದುಕ್ತಾ ಇದ್ದೀರಿ. ಇನ್ನೊಬ್ಬರ ಬದುಕನ್ನು ಸ್ಫೂರ್ತಿಯಾಗಿ ತಗೊಳ್ಳಿ, ಆದರೆ ಇನ್ನೊಬ್ಬರ ಬದುಕಿಗೆ ತುಂಬ ಸವಾಲೊಡ್ಡಿ ಅವರ ವೇಗದಲ್ಲೇ ನಾನೂ ಹೋಗ್ತೀನಿ ಅನ್ನೋ ಹಠ ಬೇಡ. ಅವ್ರದ್ದು ಹಿನ್ನೆಲೆ ಬೇರೆ, ಅವ್ರ ಕರ್ಮದ ಪ್ರಾರಬ್ಧಗಳು ಬೇರೆ, ನೀವು ಬಂದಿರೋ ಕಾರಣ ಬೇರೆ, ನೀವು ಅನುಭವಿಸಬೇಕಿರೋದು ಬೇರೆ ಅಲ್ವಾ? ಹಾಗಾಗಿ ಜೀವನದ ಈ ಪ್ರಯಾಣದಲ್ಲಿ ಶ್ರೀಮಂತರು ಇದ್ದಾರೆ, ಬಡವರು ಇದ್ದಾರೆ, ಉಳ್ಳವರು ಇಲ್ಲದವರು, ಅನ್ನ ಎಸೆಯೋರು ಇದ್ದಾರೆ, ಅನ್ನಕ್ಕೋಸ್ಕರ ಬೇಡೋನೂ ಇದ್ದಾನೆ, ಅರಮನೆಯಲ್ಲಿದ್ದಾನೆ, ಗುಡಿಸಲಲ್ಲಿದ್ದಾರೆ, ಆರೋಗ್ಯವಂತರಿದ್ದಾರೆ, ಅನಾರೋಗ್ಯಕ್ಕೆ ನರಳುತ್ತಾ ಇರೋರಿದ್ದಾರೆ, ಬಡವ ಬಲ್ಲಿದರು, ಎಲ್ಲ ರೀತಿಯ ಜನರಿದ್ದಾರೆ. ನಿಮಗೆ ಯಾವಾಗಲೂ ನಿಮ್ಮ ಬದುಕು ಯಾಕೋ ಹೀನಾಯ ಅನ್ನಿಸಿದಾಗ, ನಿಮ್ಮ ಬದುಕು ತುಂಬ ನಿಮಗೆ ಬೇಸರ ಅನ್ನಿಸಿದಾಗ, ಇನ್ಯಾರಿಗೋ ಹೋಲಿಸ್ಕೊಂಡಾಗ ನಿಮ್ಮ ಬದುಕು ಏನೂ ಇಲ್ಲ ಅಂತ ಅನ್ನಿಸಿದಾಗ, ನಿಮ್ಮ ಬದುಕಿನ ಸೌಲಭ್ಯವೂ ಸಿಗದ ಇನ್ಯಾರೋ ಒಬ್ಬ ದುರದೃಷ್ಟ ಇದ್ದಾನೆ, ನಿಮ್ಮಷ್ಟೂ ಜೀವನ ಸಿಗದವನು, ಅವನೊಂದ್ಸರಿ ನೋಡಿ, ಅಯ್ಯೋ ಹೌದಲ್ವೇ, ನಾನು ಯಾಕೆ ನನ್ನ ಜೀವನವನ್ನು ಕಡಿಮೆ ಕಡಿಮೆ ಅಂದುಕೊಳ್ತಿದ್ದೀನಿ, ಇಲ್ವಲ್ಲ, ನನ್ನಷ್ಟೂ ಭಾಗ್ಯಗಳಿಲ್ಲದ ಎಷ್ಟು ದೌರ್ಭಾಗ್ಯವಂತರು ಈ ಲೋಕದಲ್ಲಿದ್ದಾರೆ, ನಾನು ಎಂಥ ದಡ್ಡತನ ಮಾಡಿಕೊಂಡಿದ್ನಪ್ಪ. ಹೀಗೆ ನಿಮ್ಮನ್ನು ನೀವು ಒಮ್ಮೆ ಪರಾಮರ್ಶೆ ಮಾಡಿಕೊಳ್ಳಿ, ನಿಮಗೆ ನಿಮ್ಮ ಜೀವನ ಎಷ್ಟು ಅದ್ಭುತವಾದದ್ದು ಅಂತ ಗೊತ್ತಾಗುತ್ತೆ ಅಂತ. ಹಾಗಾಗಿ ಸಿರಿವಂತ ತುಂಬ ಚೆನ್ನಾಗಿದ್ದಾನೆ, ಅವನು ಒಳಗಡೆ ಕಾಯಿಲೆಗಳಿದ್ದಾವೆ, ಅವನೊಳಗಡೆ ಭಯ ಇದೆ, ಅವನೊಳಗಡೆ ಯಾರದ್ದೋ ಒಂದು ಶತ್ರುತ್ವ ಇದೆ, ಅವನ ಒಳಗಡೆ ಎಲ್ಲ ಇದ್ದೂ ಅನುಭವಿಸಲಾಗದ ನಿಶಕ್ತಿ ಇದೆ, ನಿಮಗೆ ಗೊತ್ತಿಲ್ಲ. ನಿಮ್ಮ ದುಡಿಮೆ ಚೆನ್ನಾಗಿಟ್ಟುಕೊಳ್ಳಿ, ಸಿಕ್ಕ ಕೆಲಸವನ್ನು ಶ್ರದ್ಧೆಯಿಂದ ಮಾಡಿ. ಈ ಜಗತ್ತಲ್ಲಿ ಎಲ್ಲರ ಪಾಲಿಗೂ ಒಂದೇ ಬದುಕಲ್ಲ, ಬದುಕು ಎಲ್ಲರಿಗೂ ಒಂದೇ ಆದರೂ ಕೂಡ ಬದುಕಿನ ಒಳಗಿರುವ ಭಾಗ್ಯಗಳು ಬೇರೆ ಬೇರೆ. ಆ ಭಾಗ್ಯಗಳು ಕೂಡ ನಮ್ಮ ಪ್ರಾರಬ್ಧವನ್ನು ಅವಲಂಬಿಸಿದ್ದು. ಆ ಪ್ರಾರಬ್ಧಗಳು ಅಂದರೆ ಕರ್ಮಗಳು. ನಾವು ಕರ್ಮಗಳ ಬಗ್ಗೆ ಮಾತಾಡಬೇಕಾದ್ರೆ ಒಂದು ಸ್ಪಷ್ಟವಾಗಿ ತಿಳ್ಕೊಳ್ಬೇಕು. ಇವತ್ತು ನಾವು ಅನುಭವಿಸ್ತಾ ಇರುವ ಜೀವನ ನಿಮ್ಮದೇ ಪಾಲಿನ, ನಿಮ್ಮದೇ ನೀವೇ ಗಳಿಸಿಕೊಂಡ, ನೀವೇ ಮಾಡಿದ ಕರ್ಮಗಳ ಪ್ರತಿಫಲವನ್ನು ನಾವು ನೀವು ಅನುಭವಿಸ್ತಾ ಇದ್ದೀವಿ ಅಲ್ವಾ? ಇಡೀ ಬ್ರಹ್ಮಾಂಡ, ಇಡೀ ಜಗತ್ತು, ದೇವಾನುದೇವತೆಗಳೆಲ್ಲರೂ ಕೂಡ ಈ ಕರ್ಮ ಬಂಧನದ ಒಳಗಡೆ ಸಿಲುಕಿದ್ದಾರೆ. ಎಲ್ಲರಿಗೂ ಒಂದೊಂದು ಕರ್ಮ ಇದೆ. ನಾವು ಸುಮ್ಮನೆ ಅಂದುಕೊಳ್ತೀವಿ, ಅಯ್ಯೋ ಅವನಿಂದ ನಾನು ಕೆಟ್ಟುಬಿಟ್ಟೆ ಸ್ವಾಮಿ, ಅಯ್ಯೋ ಇವನಿಂದ ನನ್ನ ಜೀವನ ಹಾಳಾಯಿತು. ಹಾಗೇನಿಲ್ಲ. ತಿಳಿದವರು ಹೇಳ್ತಾರೆ, ಅಯ್ಯ ಇವತ್ತಿನ ನಿನ್ನ ಜೀವನ ಇದೆಯಲ್ಲಯ್ಯ, ನೀನೇ ಮಾಡಿಕೊಂಡದ್ದು. ಹಿಂದೆ ನೀನು ಮರ್ತಿರ್ಬೋದು, ಕರ್ಮ ಮರ್ತಿಲ್ಲ. ಕರ್ಮ ನಿನ್ನ ವಿಳಾಸವನ್ನು ಮರೆಯೋದಿಲ್ಲ. ನಿನ್ನ ಸ್ನೇಹಿತರು ನಿನ್ನ ಮನೆಯ ವಿಳಾಸವನ್ನು ಮರೀಬಹುದು. ನೀನು ಯಾರಿಗೆ ಸಾಲ ಕೊಟ್ಟೋ ಅವರು ಬೇಕು ಅಂತ ನಿನ್ನ ಮನೆಯಿಂದ ತಪ್ಪಿಸ್ಕೊಂಡು ಓಡಾಡಬಹುದು, ಅಥವಾ ನಿನ್ನ ಸಂಬಂಧಿಕರಿಗೆ ನಿನ್ನ ಮನೆಯ ವಿಳಾಸ ಗೊತ್ತಾಗದೇ ಇರಬಹುದು, ಅಥವಾ ನೀನು ಶತ್ರುಗಳಿಂದ ತಪ್ಪಿಸ್ಕೊಂಡು ಎಲ್ಲಿಗೆ ಬೇಕಾದರೂ ಹೋಗಬಹುದು. ಆದರೆ ಕರ್ಮಕ್ಕೆ ನಿನ್ನ ವಿಳಾಸ ಗೊತ್ತೇ ಇರುತ್ತೆ. ನೀನು ಎಲ್ಲಿ ಹೋದರೂ ಆ ಕರ್ಮ ನಿನ್ನನ್ನು ಹಿಂಬಾಲಿಸುತ್ತೆ. ಹಾಗಂತ ಕೆಟ್ಟದ್ದೇ ಅಂತ ಇಲ್ಲ, ಒಳ್ಳೇದು ನಿನ್ನ ಪಾಲಿಗೆ ಬರಬೇಕಾ, ನೀನು ಎಲ್ಲಿದ್ರೂ ಅದು ಬರುತ್ತೆ. ಹಣ ಈ ಜನ್ಮದ್ದು, ಆದರೆ ತಿಳುವಳಿಕೆ, ಜ್ಞಾನ, ಸದ್ಬುದ್ಧಿಗಳು ಜನ್ಮ ಜನ್ಮಕ್ಕೂ ನಮ್ಮನ್ನು ಕಾಪಾಡ್ತವೆ.
ಅಲ್ವಾ? ಹಾಗಾಗಿ ಪ್ರತಿದಿನ ಕೆಲಸ ಮಾಡಿಕೊಂಡು ಬನ್ನಿ, ದುಡ್ಕೊಂಡು ಬನ್ನಿ. ಸಂಜೆ ನಿಮ್ಮ ಅಂತರಂಗಕ್ಕೆ, ನಿಮ್ಮ ಆತ್ಮದ ಪರಿಶುದ್ಧತೆಗೆ ಒಂದೊಳ್ಳೆ ಪ್ರವಚನ ಕೇಳಿ, ಒಂದೊಳ್ಳೆ ನೀತಿ ಕತೆ ಕೇಳಿ, ಒಂದೊಳ್ಳೆ ವಿಚಾರವನ್ನು ಅರ್ಥ ಮಾಡಿಕೊಂಡು ಮಲ್ಕೊಳ್ಳಿ ಅಲ್ವಾ? ಈ ಕಡೆ ಹೊಟ್ಟೆಗೇನು ಬೇಕು ಅದರ ದುಡಿಮೆನೂ ಆಯಿತು, ಆದರೆ ಹೊಟ್ಟೆಗೂ ಮೀರಿ ದೇಹದ ಒಳಗಡೆ ಇರುವ ಆತ್ಮಕ್ಕೂ ಒಂದು ಪ್ರಕಾಶ ಬೇಕಲ್ವ? ಕತ್ಲಾಗೋಗ್ಬಿಟ್ಟಿದೆ. ಮನೆ ತುಂಬ LED bulb ಹಾಕೊಂಡಿದ್ದೀವಿ, ಆದರೆ ಅಂತರಂಗದಲ್ಲಿ ಕತ್ತಲದ್ದು ಕೂತಿದೆ, ಕತ್ತಲಾಗಿ ಹೋಗ್ಬಿಟ್ಟಿದೆ ಅಂದರೆ ನಾವು ಅದಕ್ಕೊಂಚೂರು ಬೆಳಕು ಮಾಡ್ಕೊಳ್ಳಿಕ್ಕೆ ಏನೋ ಮಾಡಬೇಕಲ್ಲ. ಅದಕ್ಕೇನೇನು ಮಾಡ್ಬೋದು? ಭಾಳ ಸುಲಭವಾಗಿ ಏನು ಮಾಡ್ಬೋದು? ಸಜ್ಜನರ ಸಹವಾಸ ಮಾಡ್ಬೋದು. ನಿಮಗೆ ಯಾವ ಗುರುಗಳು ಸಿಗಲಿಲ್ಲಪ್ಪ, ಯಾವ ಪ್ರವಚನಕಾರರು ಸಿಗಲಿಲ್ಲ, ಅಥವಾ ಯಾರ ಮೇಲೂ ನಿಮಗೆ ನಂಬಿಕೆ ಬರಲಿಲ್ಲ, ಒಳ್ಳೆಯವರು ಸಹವಾಸ ಮಾಡ್ಬೋದು. ಅದು ಕೂಡ ಇನ್ನೊಬ್ಬರು ಇರಲೇಬೇಕಲ್ವ ಸರ್ ಸಹವಾಸಕ್ಕೂ ಕೂಡ. ಅದಿಲ್ಲ, ಅದ್ರ ಹೊರತಾಗಿ ಇನ್ನೂ ಏನು ಮಾಡ್ಬೋದು? ಇನ್ನೂ ಏನು ಮಾಡ್ಬೋದು ಅಂದರೆ, ಕುಂತಲ್ಲೇ ನಿಂತಲ್ಲೇ ಅಥವಾ ನೀವಿರುವ ಜಾಗದಲ್ಲೇ ನೀವು ಒಳ್ಳೆ ವಿಚಾರಗಳನ್ನು ಕೇಳಲಿಕ್ಕೆ ಇನ್ನೊಬ್ಬರು ಬೆಂಬಲ ಬೇಕಿಲ್ಲ ಅಲ್ವಾ? ಸಜ್ಜನರ ಸಹವಾಸ ಮಾಡಲಿಕ್ಕೆ ಇನ್ನೂ 4 ಜನ ಯಾರೋ ಬೇಕು. ಅವರೂ ಇಲ್ಲ ಸರ್ ಅಂದರೆ ಒಳ್ಳೇದು ಮಾತಾಡಿ, ಒಳ್ಳೆ ಯೋಚನೆ ಮಾಡಿ, ಒಳ್ಳೇದು ಕೇಳಿ, ಒಳ್ಳೇದು ನೋಡಿ, ಒಳ್ಳೇದು ಆಲೋಚಿಸಿ, ಹೀಗೆ ನಿಮ್ಮ ಒಳ್ಳೆಯತನದ ಕೋಟೆಯನ್ನು ಕಟ್ಟಿಕೊಳ್ಳಿ. ಒಳ್ಳೆತನಕ್ಕೆ ಬೆಲೆ ಇಲ್ಲ ಸರ್ ಹಂಗಂದುಕೊಂಡು ಕೆಟ್ಟದ್ದು ಮಾಡಿ ನೋಡೋಣ, ಕೆಟ್ಟತನಕ್ಕೆ ಬೆಲೆ ಇದೆಯಾ? ಒಳ್ಳೆತನಕ್ಕೆ ಒಂಚೂರು ಕಣ್ಣೀರು ಬರುತ್ತೆ, ಕೆಟ್ಟತನಕ್ಕೆ ಜೀವವೇ ಹೋಗುತ್ತೆ ಅಲ್ವಾ? ಹಾಗಾಗಿ ಒಳ್ಳೆತನಕ್ಕೆ ಬೆಲೆ ಇಲ್ಲ ಅಂದುಕೊಂಡು ಕೆಟ್ಟವರಾಗಿ ನೋಡೋಣ. ತುಂಬ ಸಾರಿ ಇಂಥದ್ದೊಂದು ಪ್ರಶ್ನೆ ನಮ್ಮ ಬದುಕಲ್ಲಿ ಬರುತ್ತೆ. ಒಳ್ಳೆತನಕ್ಕೆ ಬೆಲೆ ಇಲ್ಲ ಸರ್, ಕೆಟ್ಟದಾಗಿ ಬದುಕೋರೆಲ್ಲ, ಇನ್ನೊಬ್ಬರಿಗೆ ಕಣ್ಣೀರು ಹಾಕಿಸ್ತಾ ಇರೋರೆಲ್ಲ ನೆಮ್ಮದಿಯಾಗಿದ್ದಾರೆ. ನಾವು ಧರ್ಮ, ನ್ಯಾಯ, ನೀತಿ, ಧರ್ಮ, ನಿಷ್ಠೆ ಅಂದುಕೊಂಡು ನಮ್ಮ ಜೀವನ ಹೀಗೆ ಕಣ್ಣೀರಲ್ಲಿ ಕೈ ತೊಳಿತಾ ಇದ್ದೀವಿ. ಅವ್ರಿವ್ರು ಬದುಕು ಹಾಳು ಮಾಡಿದವರು, ಕೆಟ್ಟ ದಾರಿಯಲ್ಲಿ ಹಣ ಸಂಪಾದನೆ ಮಾಡಿದವರು, ಏನು ಮುಖದಲ್ಲಿ ಒಂದು ಮನಸ್ಸಲ್ಲಿ ಒಂದು ಕಳ್ಳಾಟ ಆಡೋರು, ಇವರೆಲ್ಲ ಚೆನ್ನಾಗೇ ಇದ್ದಾರೆ, ನಾವು ಒಳ್ಳೆ ರೀತಿಯಲ್ಲಿ ಹೋಗಿ ನಮ್ಮ ಬದುಕು ನೋಡಿ ಏನಾಗಿದೆ. ಹಿಂಗೆ ಹೇಳೋರಿಗೆ ನಾನು ಕೇಳ್ತೀನಿ, ಏನಾಗಿದೆ ನಿಮ್ಮ ಬದುಕು ಅಲ್ವಾ? ಏನಾಗಿದೆ? ಇದು ಯಾವಾಗಲೂ ಕೂಡ ಜ್ಞಾನಿಗಳನ್ನು ಕೇಳ್ತಕ್ಕಂಥ ಭಾಳ ಸಾಮಾನ್ಯವಾದ ಪ್ರಶ್ನೆ. ಸ್ವಾಮಿ, ಈ ಕೆಟ್ಟ ಕೆಲಸ ಮಾಡೋರೆಲ್ಲ ಚೆನ್ನಾಗವ್ರೆ, ನಾವು ಒಳ್ಳೇದು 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 ಅಂದುಕೊಂಡು ಹೋಗಿ ಹಿಂಗಿದ್ದೀವಲ್ಲ, ಏನಿದು ಸೃಷ್ಟಿ ಇರೋದೇ ಹೀಗ, ಅಥವಾ ಒಳ್ಳೆತನಕ್ಕೆ ಬೆಲೆ ಇಲ್ವಾ, ಅಥವಾ ನಾವು ಸುಮ್ಮನೆ ಏನೋ ಭ್ರಮೆಲಿದ್ದೀವ, ಒಳ್ಳೆತನಕ್ಕೆ ಮಾತ್ರ ಸ್ವರ್ಗ ಇದೆ, ಕೆಟ್ಟತನಕ್ಕೆ ನರಕ ಇದೆ ಅಂತ ಹಿಂಗೇನಾದರೂ ಭ್ರಮೆಲಿದ್ದೀವ? ಯಾಕಂದರೆ ಸತ್ತ ಮೇಲೆಲ್ಲೋ ಸ್ವರ್ಗಕ್ಕೆ ಹೋಗಬೇಕು ಅಂದ್ಕೊಂಡು ನಾವಿಲ್ಲಿ ಒಳ್ಳೆಯವರಾಗಿದ್ದುಕೊಂಡು ಅಲ್ಲೆಲ್ಲೋ ಸ್ವರ್ಗ ಇಲ್ಲದೆ ಹೋದರೆ ಇವನು ಕೆಟ್ಟವನು ಯಾರಿದ್ದಾನಲ್ಲ, ಕೆಟ್ಟ ದಾರಿಯಲ್ಲಿ ಹೋಗಿ ಹಣ ಸಂಪಾದನೆ ಮಾಡ್ತವನೇ, ಕೆಟ್ಟ ದಾರಿಯಲ್ಲಿ ಯಾವುದೋ ಹುಡುಗಿ ಬದುಕು ಹಾಳು ಮಾಡ್ದ, ಯಾರೋ ಹುಡುಗನ ಬದುಕು ಹಾಳು ಮಾಡಿದ್ಲಿ ಈ ಹುಡುಗಿ, ಅಥವಾ ನಾನಾ ರೀತಿಯಲ್ಲಿ ಅನ್ಯಾಯದಿಂದ ಬದುಕ್ತಿದ್ದಾರಲ್ವ, ಅವರು ಸ್ವರ್ಗದನ್ನ ಇಲ್ಲೇ ಸ್ವರ್ಗ ಕಾಣ್ತಾವ್ರೆ. ನಾವು ಎಲ್ಲೋ ಇರುವ ಸ್ವರ್ಗಕ್ಕೆ ನಾವಿಷ್ಟು ಒದ್ದಾಡ್ತಾ ಇದ್ದೀವಲ್ಲ, ಇದೇನು, ಯಾವುದು ಸತ್ಯ ಇದರಲ್ಲಿ? ಅದಕ್ಕೆ ಜ್ಞಾನಿಗಳೊಬ್ಬರು ನನಗೊಂದು ಮಾತು ಹೇಳಿದ್ರು, ಅಪ್ಪ ಅಲ್ಲೆಲ್ಲೋ ಒಂದು ಸ್ವರ್ಗ ಇದೆ ಅಂದುಕೊಂಡು ನೀನು ಒಳ್ಳೆ ಕೆಲಸ ಮಾಡಬೇಡ, ಅಥವಾ ಸತ್ತ ನಂತರ ನನಗೊಂದು ಸ್ವರ್ಗ ಇದೆ ಅಂದುಕೊಂಡು ನೀನು ಒಳ್ಳೆಯವನಾಗಿ ಬದುಕಲಿಕ್ಕೆ ಹೋಗಲೇಬೇಡ, ಅದ್ರ ಬದಲು ಕೆಟ್ಟವನಾಗಿ ಬದುಕು.